ನೋಡಿ ಮೇಡಮ್, ನಮ್ಗೆ ಊಟ ಮಾಡಿಲ್ಲ, ನಾನು ಹಸ್ಕೊಂಡು ಸುಸ್ತಾಗಿದ್ದೀನಿ, ಉಪವಾಸ ಮಾಡ್ತಾ ಇರೋದ್ರಿಂದ ಹೆಚ್ಚು ಕಡಿಮೆ ಶಕ್ತಿ ಇಲ್ಲ, ಪ್ಲೀಸ್ ಕೈ ಇಡ್ಲಿ.
ಓಕೆ ಸರ್, ಇವಾಗ ದರ್ಶನ್ ಅಭಿಮಾನಿಗಳಿಗೆ ಏನ್ ಹೇಳ್ತೀರಿ ಸರ್? ಖಡಕ್
ಏನು ಹೇಳಲ್ಲ, ಅದು ಅವ್ರ ಬಾಸ್ ಹೇಳ್ಬೇಕು. ಅವ್ರು ಯಾವ್ದೋ ಬಾಸನೋ ಇನ್ಯಾವ್ದೋ ಐತಲ್ಲ, ಆ ಬಾಸ್ಗಳು ಬಂದು ಹೇಳ್ಬೇಕು. ಆಮೇಲೆ ಎರಡನೇದು, ನಮ್ದೇನೂ ಕಿತ್ಕೊಳಕ್ಕಾಗಲ್ಲ, ಏನೂ ಕಿತ್ಕೊಳಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಿಲ್ಲ. ನಾರ್ಮಲ್ ಕೂದಲಾದ್ರೆ ಕಿತ್ಕೋಬಹುದು, ಅದು ವಿಗ್ ಅಲ್ವಾ, ಹೆಂಗ್ ಕಿತ್ಕೊಳ್ಳಿ? ಒಂದು ಮಾತು ಹೇಳ್ತೀನಿ, ಎಲ್ಲೋದ್ರೂ ಆಗ್ತದೆ, ನಮ್ಮ ಬಾಸ್ ಏನೂ ಕಿತ್ಕೊಳಕ್ಕಾಗಲ್ಲ. ಮೀಸೆ, ಅವ್ರ ಮೀಸೆನೆ ಬಿಡಲ್ಲ, ಗಡ್ಡನೂ ಬರಲ್ಲ, ಅಪ್ಪನಿಗೆ ಬಿಡಲ್ಲ. ಇನ್ನು ಕಿತ್ಕೊಳ್ಳೋದು ತೀರಾ ಖಾಸಗಿ ಹಂಗ ಇರುತ್ತೆ, ನಾವ್ ಯಾಕೆ ಅದ್ ಕೈ ಹಾಕೋಣ ಹೇಳಿ? ನನಗೆ ಒಂದ್ ನಿಮಿಷ ಇರಿ ಮೇಡಮ್, ಕಟ್ ಮಾಡಬೇಡಿ ಇದನ್ನ.
ಸರ್, ಇವಾಗ
ಒಂದ್ ಹೆಣ್ಣತ್ರ ಮಾತಾಡಬಾರ್ದು ಜವಾಬ್ದಾರಿ ಇದೆ. ನೀವು ನನ್ನ ಫ್ಯಾಮಿಲಿ ತರ, I respect you, but ಈ ಪ್ರಶ್ನೆ ಕೇಳ್ತೀನಿ, ನಮ್ಮ ಬಾಸ್ ಏನು ಕಿತ್ಕೊಳಕ್ಕಾಗಲ್ಲ ಅಂತಾರೆ, ಇನ್ ಯಾವ್ದನ್ನ ಕಿತ್ಕೊಳಕ್ ಸಾಧ್ಯ ಹೇಳಿ? ಇದನ್ನ ನಾನು ಯಾಕೆ ಕಿತ್ಕೊಳಕ್ ಹೋಗ್ಲಿ? ಇದನ್ನ ಅವ್ರ ಫ್ಯಾನ್ಸ್ ಗೊತ್ತಾಗಬೇಕು, ಗೊತ್ತು ಮಾಡಿಸ್ತಾ ಇದೀವಿ. ಬಿಸಿ ಚುಚ್ತಾ ಐತಲ್ಲಿ, ಕೆಳಗೆ ಹತ್ಕೊಂಡೈತಲ್ಲಿ. ನನ್ನನ್ನ ಒಂದು ಟ್ರಾಲ್ ಇನ್ನೊಂದು ಮಾಡಿದ್ರೆ ನಿಮ್ ಬಾಸ್ಗೆ ಬಿಸಿ ಮುಟ್ಟೋದು, ಬೇರೆ ಯಾರಿಗೂ ಅಲ್ಲ. ನಡ್ರಿ, ದಯಮಾಡಿ ನಡ್ರಿ, ಶಕ್ತಿ ಇಲ್ಲ.
ಅಲ್ಲ ಸರ್, ಪ್ರಥಮ್ ಒಂದೇ ಒಂದ್ ಸರ್, ಪ್ರಥಮ್ ಅವರು ಡೇರಿಂಗ್ ಮನುಷ್ಯ, ಯಾರಿಗೂ ಎದುರ್ಕೊಳ್ಳಲ್ಲ ಅಂತ ನೀವೇ ಹೇಳ್ತಾ ಇದ್ರಿ. ಇವಾಗ ಬೆಂಗಳೂರು ಬಿಟ್ಟು ಹೋಗ್ತೀನಿ ಅಂತ
ಹೌದು, ನಮ್ ವೈಫ್ ಹೆದರಿದ್ದಾರೆ, ನನ್ ಕುಟುಂಬ ಹೆದರಿದ್ದಾರೆ, ನಮ್ ಡ್ಯಾಡಿ ಮಮ್ಮಿ ಹೇಳಿದಾರೆ ಯಾವುದೇ ಕಾರಣಕ್ಕೂ ಇರಬಾರ್ದು ಪ್ರಥಮ್ ನೀನ್ ಬೆಂಗಳೂರಲ್ಲಿ ಅಂತ. ಸರ್, ಊರ್ ಬಿಟ್ಟೆ ಹೋಗ್ಬೇಕಾದ್ರೆ ಈ ಮನುಷ್ಯಂಗ್ ದೊಣ್ಣೆ ನಾಯಕಂಗೆ ಯಾಕೆ ಹೆದರ್ಕೊಳ್ಳಿ? ಊರ್ ಬಿಟ್ಟು ಹೋಯ್ತಾ ಇದೀನ್ವಾ, ಯಾಕೆ ಹೆದರ್ಕೊಳ್ಳಿ ಮೇಡಮ್?
ಸರ್. ಹಾಗಿದ್ರೆ ಮುಂದೆ ಫಿಲಿಂ ಮಾಡಲ್ವಾ ನೀವು?
ಒಪ್ಕೊಂಡ್ರೆ ನೀವು ಬುಕ್ಸ್ ಹೊರಟೋಗ್ತೀನಿ, ಖಾಲಿ ಮಾಡ್ತಾ ಇದ್ದೀನಿ ನಾನು.
ಓಕೆ ಸರ್,
ಅದೇ ಬಾಡಿಗೆನೆ ಕಟ್ಟಕ್ಕಾಗಲ್ಲ ಅಂದ್ರ ಈ ನನ್ನ ಮಕ್ಳಿಗೆ ತೀರ್ಸ ಯೋಗ್ಯತೆ ಇಲ್ಲ, ಈ ನನ್ನ ಮಕ್ಳು ಕೊಡ್ತಾರಂತೆ ಬೇವರ್ಸಿಗಳ. ಹೋಗ್ ಕೆಲಸ ನೋಡಿ, ಅದನ್ನೇ ಒಂದ್ ಕೆಲಸ ಮಾಡಿ.
ಅಲ್ಲ ಸರ್, ರಮ್ಯಾ
ಇನ್ನು ನಂಗೆ ಒಂದ್ ನಿಮಿಷ ಹೇಳ್ತೀನಿ ಕೇಳಿ, ಈ ಬೇಕರಿ ರಘು ಏನಾದ್ರು ಬಂದು ಕ್ಷಮೆ ಕೇಳಿದ್ರೆ ನಾನು ಇನ್ನೊಂದ್ ಕಂಡೀಷನ್ ಹಾಕ್ತೀನಿ. ಇನ್ನೊಂದ್ ಕಂಡೀಷನ್ ನಾಳೆ ಹೇಳ್ತೀನಿ, ಅದು ಇವತ್ ಬೇಡ, ನಾಳೆಗಿರ್ಲಿ.
ಸರ್, ಮತ್ತೆ ರಮ್ಯಾ ಅಂತವ್ರಿಗೆನೆ ಬಿಟ್ಟಿಲ್ಲ, ಅಷ್ಟು ಅವಾಚ್ಯ ಶಬ್ದದಿಂದ ಮಾತನಾಡಿದ್ದಾರೆ
ರಮ್ಯಾ ಅಂತವ್ರಿಗೆಲ್ಲ, ರಮ್ಯಾ ಒಂದ್ ವಿಷಯ ಹೇಳ್ತೀನಿ ಕೇಳಿ, ರಮ್ಯಾ ಸಿನಿಮಾ ನಿಲ್ಸಿ 13 ವರ್ಷ ಆಗಿದೆ. ಇವತ್ತು ಅವ್ರ ಚಪ್ಪಲಿ ಇದೆಯಲ್ಲ, ನಾನು ಹರಾಜ್ ಗಿಡ್ತೀನಿ ಅಂತ ಅಮ್ಮ ಹೇಳಿದ್ರೆ 5 ಲಕ್ಷ ರೂಪಾಯಿ ಹೋಗುತ್ತೆ. That is the value of Ramya madam. ಆ ರಮ್ಯಾ ಅವ್ರನ್ನ ಹಿಂಗ್ ಹಂಗ್ ಮಾಡ್ಬಿಡ್ತೀನಿ, ಹಿಂಗ್ ಮಾಡ್ಬಿಡ್ತೀನಿ, ಅದನ್ನ ಇದ್ ಮಾಡ್ಕೊಂಡೆ ಒಂದ್ ಅಶ್ಲೀಲವಾಗಿ ನೋಡಕ್ಕಾಗ್ದ ಆ ಹೆಣ್ಣು ರೆಬಲ್ ಆಗಿ ಸ್ಕ್ರೀನ್ ಶಾಟ್ ಹೊಡೆದ ಹಾಕಿದೆ ಅಂದ್ರೆ ಆ ಹೆಣ್ಣು ನೋವು ಎಷ್ಟಿರ್ಬೇಕು. She's a super star ರೀ ರಮ್ಯಾ ಅವರು. ಇವತ್ತಿಗೂ ಕ್ರೇಜ್ ರೀ. 6 ತಿಂಗಳು ನೀವೇನಾದ್ರು ಇಲ್ಲ ಅಂದ್ರೆ ನಿಮ್ಮನ್ ಜನ ಮರ್ತೇ ಬಿಡ್ತಾರೆ, ಪೇ ಮಾಡ್ತಾರೆ ಹೀರೋಗಳು ಬೂಸ್ಟ್ ಮಾಡಕ್ಕೆ. ರಮ್ಯಾ 12 ವರ್ಷ ಆಯ್ತು ಸಿನಿಮಾ ಮಾಡಿ, ಇವತ್ತಿಗೂ ಅಮ್ಮನ್ ಕ್ರೇಜ್ ಯಾರು ಅಳ್ಳಾಡ್ಸ್ಕೊಳಕ ಏನ್ರೋ ಕಿತ್ಕೋತೀರಾ ಪೆಂಗ್ಮುಂಡ್? ನೀವೇ ಹೇಳ್ತಿಲ್ಲ ನಮ್ ಬಾಸ್ ಏನು ಕಿತ್ಕೊಳಕ್ಕಾಗಲ್ಲ, ನೀವೇನ್ ಕಿತ್ಕೋತೀರಾ ಹೇಳಿ ಫಸ್ಟ್, ನೀವೇನ್ ಕಿತ್ಕೋತೀರಾ ಹೇಳಿ?
ಸರ್. ದರ್ಶನ್ ಇಷ್ಟೆಲ್ಲ ಆದ್ರೂ ಒಂದು ಪ್ರತಿಕ್ರಿಯೆ ಕೊಟ್ಟಿಲ್ಲ
ಸ್ಟಂಟ್ ಅವೆಲ್ಲ ಡೌ ಅದು, ಅವರು ನೋಡ್ಕೊಂಡು ಎಂಜಾಯ್ ಮಾಡ್ತಾ ಇದಾರೆ. ಅಂಡ್ ಇನ್ನೊಂದು ಯಾರೋ ಹೇಳಿದ್ರು ಪಾಪ ದಿನಕರ್ ವಾನ್ ಮಾಡೋದು ಅಂತ, ದೇವರಾಣೆ ದಿನಕರ್ ಅವ್ರದ್ದು ಇದ್ರಲ್ಲಿ ಇನ್ವಾಲ್ವ್ಮೆಂಟ್ ಇಲ್ಲ. ಅಕಸ್ಮಾತ್ ಮಾಡಿದ್ರೆ ನಾವು ಸುಮ್ಮನಿರಲ್ಲ, ಅವ್ರ ಬಗ್ಗೆ ತುಂಬಾ ಪ್ರೀತಿ ಇದೆ ಅಂಡ್ ಒಳ್ಳೆ ಮನುಷ್ಯರಿ ಅಪ್ಪ, ಪಾಪ ಹಂಗೆಲ್ಲ ಇಲ್ಲ, ನಂಗೆ ಅಪ್ಪನ ಬಗ್ಗೆ ಅಷ್ಟು ಅಸಮಾಧಾನ ಇಲ್ಲ, ಬಟ್ ಮಾಡಿಲ್ಲ, ಸುಳ್ಳು ಸುಳ್ಳು ಹಬ್ಬಿಸ್ಬೇಡಿ. ದರ್ಶನ್ ಅವ್ರದ್ದು ಇನ್ವಾಲ್ವ್ಮೆಂಟ್ ಇದು, ಸಾರಿ ದಿನಕರ್ ಅವ್ರದ್ದು ಇನ್ವಾಲ್ವ್ಮೆಂಟ್ ಇಲ್ಲ. ದರ್ಶನ್ ಅವರು ಒಂದಷ್ಟು ಪೇ ಮಾಡ್ತಾರೆ, ಏಜೆನ್ಸಿಗಳಿಗೆ ಪೇ ಮಾಡ್ತಾರೆ, ಅದು ಇನ್ ಸಮಸ್ಯೆ ಆಯ್ತಾಯ್ತು, ಅದು ಆಗ್ಬಾರ್ದು. ಹೋಗ್ ಬನ್ನಿ.
ಸರ್. ರೌಡಿಗಳಾಗ್ತಾ ಇದ್ದಾರೆ ಸರ್ ದರ್ಶನ್ ಫ್ಯಾನ್ಸ್
ಆಗ್ತಾ ಇದ್ದಾರಾ? ಆಗಿಲ್ವಾ? ಇನ್ನುವೇ ಆಗ್ಬಿಟ್ಟಿದ್ದಾರೆ ಅಲ್ಲ, ಆಗಿಲ್ವಾ?
ಆಗ್ಬಿಟ್ಟಿದ್ದಾರೆ ಅಂತ.
ಆಗಿಲ್ವಾ?
ಓಕೆ, ಇದೀಗ ಶಿವಣ್ಣವರು ಕೂಡ ಒಂದು ಪೋಸ್ಟ್ ಅನ್ನ ಹಾಕಿದ್ದಾರೆ, ಇದು ಮಾಡಿರೋ ತಪ್ಪು, ಈ ತರ ಹೇಳಿಕೆ ಮಾತಾಡಬಾರ್ದಾಗಿತ್ತು, ಮಹಿಳೆಯರಿಗೆ ಗೌರವ ಕೊಡ್ಬೇಕು ಅಂತ, ನಾವು ಕೂಡ ರಮ್ಯಾ ಅವ್ರಿಗೆ ಸಪೋರ್ಟಿವ್ ಆಗಿರ್ತೀನಿ ಅಂತ.
ಮಳೆ ಬರ್ತಾ ಇದೆ ಸರ್. ಯಾರೇ ಹೇಳಿ, ಒಂದ್ ಹೆಣ್ಮಗಳ ಗೌರವ ಮುಖ್ಯ ಆಗುತ್ತೆ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.